ಆದ್ಮೇಲೆ ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಡ್ಯಾಮ್ ಹೊಸೂರು SDMC ಹಾಗೂ ಊರಿನ ಸಂಘ ಸಂಸ್ಥೆ ಹಾಗೂ ಊರಿನ ಗ್ರಾಮಸ್ಥರ ಆಶ್ರಯದಲ್ಲಿ ಕೊಡಗು ಸಂತ್ರಸ್ತರ ನಿಧಿಗೆ ಪರಿಹಾರ ನಿಧಿ, ಕೊಡಗು ನೆರೆ ಸಂತ್ರಸ್ತರ ಪರಿಹಾರ ನಿಧಿಗೆ ನಿಧಿ ಸಂಗ್ರಹವನ್ನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ SDMCಯ ಅಧ್ಯಕ್ಷರಾದಂತಹ ಕೃಷ್ಣಮೂರ್ತಿ ಅವರು ಆಗಮಿಸಿದ್ದಾರೆ. ಹಾಗೆ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ SDMCಯ ಉಪಾಧ್ಯಕ್ಷರಾದಂತಹ ಚೆನ್ನಮ್ಮನವರು ಆಗಮಿಸಿದ್ದಾರೆ. ಹಾಗೆ ನಮ್ಮ SDMC ಇನ್ನೋರ್ವ ಸದಸ್ಯರಾದಂತಹ ವಿಶ್ವನಾಥ್ ಅವರು ಆಗಮಿಸಿದ್ದಾರೆ. ಹಾಗೆ ನಮ್ಮ ಊರಿನ ಮುಖಂಡರಾದಂತಹ ಪ್ರಶಾಂತ್ ಅವರು ಆಗಮಿಸಿದ್ದಾರೆ. ಹಾಗೆ ನಮ್ಮ ಈ ಒಂದು ಸಂಪನ್ಮೂಲ ಕೇಂದ್ರದ ಸಂಪನ್ಮೂಲ ವ್ಯಕ್ತಿಗಳಾದಂತಹ ಬಸವರಾಜ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಮಾಜಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಬರದಲ್ಲಿ ಮಂಜಪ್ಪನವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗೆ ಆಚಾರ್ಯ ಮಂಜಣ್ಣನವರು ಆಗಮಿಸಿದ್ದಾರೆ. ಅದೇ ರೀತಿ ಬಸವರಾಜಣ್ಣನವರು ಆಗಮಿಸಿದ್ದಾರೆ. ಹಾಗೆ ಯುವ ಮುಖಂಡರಾದಂತಹ ರವಿ ಅವರು ಆಗಮಿಸಿದ್ದಾರೆ. ಹಾಗೆ ಈ ಒಂದು ಗ್ರಾಮದ ಮುಖಂಡತ್ವ ವಹಿಸಿರ್ತಕ್ಕಂತಹ ನಮ್ಮ ಮಂಜು ಅವರು ಆಗಮಿಸಿದ್ದಾರೆ. ಹಾಗೆ ಗುಳ್ಳಪ್ಪನವರು ಆಗಮಿಸಿದ್ದಾರೆ. ಜೊತೆಗೆ ನಮ್ಮ ಜೊತೆಗೆ ನಮ್ಮ ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರಾದಂತಹ ವಿ ನಾಗರಾಜ್ ಅವರು ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗೆ ನಮ್ಮ SDMC ಅನ್ನೋರ್ವ ಮಾಜಿ ಸದಸ್ಯರಾದಂತಹ ಪರಶುರಾಮ್ ಅವರು, ಹಾಗೆ ನಮ್ಮ ಊರಿನ ಮುಖಂಡರಾದಂತಹ ರಾಜವಣ್ಣನವರೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಉದ್ದೇಶ ಏನಂತ ಹೇಳಿದ್ರೆ, ಕೊಡಗು ನೆರೆ ಸಂತ್ರಸ್ತರಿಗೆ ಪರಿಹಾರ ನಿಧಿ ಸಂಗ್ರಹ ಮಾಡ್ತಕ್ಕಂತಹ ಸಣ್ಣ ಪ್ರಯತ್ನ ನಮ್ಮ ಡ್ಯಾಮೊಸೂರು ಶಾಲೆಯಿಂದ ನಡೀತಾ ಇದೆ. ಉದ್ದೇಶ ಏನಂತ ಹೇಳಿದ್ರೆ, ಪ್ರಕೃತಿ ಇವತ್ತು ಸಾಕಷ್ಟು ಅಧೋಗತಿಗೆ ಹೋಗಿದೆ. ಆ ಪ್ರಕೃತಿಯನ್ನು ಉಳಿಸಬೇಕು, ಆ ಪ್ರಕೃತಿಯನ್ನ ಕಾಪಾಡಬೇಕು. ಆ ಕೊಡಗು ಸಂತ್ರಸ್ತರಿಗೆ ನಾವೊಂದು ಆತ್ಮಬಲವಾಗಿ, ಆರ್ಥಿಕ ಬಲವಾಗಿ, ಆತ್ಮಸ್ಥೈರ್ಯವನ್ನು ತುಂಬತಕ್ಕಂತಹ ಶಕ್ತಿಯನ್ನು ತುಂಬತಕ್ಕಂತಹ ಕೆಲಸ ನಾವು ಮಾಡಬೇಕಾಗಿದೆ. ಹಾಗಾಗಿ ಈ ಒಂದು ಸಣ್ಣ ಪ್ರಯತ್ನ ನಮ್ಮ ಶಿವಮೊಗ್ಗ ಜಿಲ್ಲೆಯ ಡ್ಯಾಮಸೂರು ಶಾಲೆಯಿಂದ ನಾವೊಂದು ಈ ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೇವೆ. ಆ ಒಂದು ಸಣ್ಣ ಪ್ರಯತ್ನಕ್ಕೆ ನಮ್ಮ ಊರಿನ ಎಲ್ಲ SDMC ಸದಸ್ಯರು, ಸಂಘ ಸಂಸ್ಥೆಯವರು, ಜನಪ್ರತಿನಿಧಿಗಳು ಹಾಗೂ ಎಲ್ಲ ಮಕ್ಕಳು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಪರಿಹಾರ ನಿಧಿ ಕಾರ್ಯಕ್ರಮದಲ್ಲಿ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಡ್ಯಾಮಸೂರು ಶಾಲೆಯ ಪರವಾಗಿ ಹೃದಯಪೂರ್ವಕವಾದಂತಹ ಅಭಿನಂದನೆಯನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ಆದ್ಮೇಲೆ ಈ ಕೊಡಗು ಜಿಲ್ಲೆ ಅಂದ ತಕ್ಷಣ ನಮ್ಗೆ ಬಹಳ ಅಚ್ಚುಮೆಚ್ಚಿನ ಪ್ರೀತಿಯಾಗಿದ್ದು ರಾಷ್ಟ್ರ ಪ್ರೇಮ, ದೇಶ ಪ್ರೇಮವನ್ನು ಮೆರೆದಂತಹ ಜಿಲ್ಲೆ. ಯಾಕೆಂದ್ರೆ ಈ ಒಂದು ರಾಷ್ಟ್ರಕ್ಕೆ ಸಾಕಷ್ಟು ಸೇನೆಗೆ ಸೈನಿಕರನ್ನು ನೀಡಿದಂತಹ ಈ ಒಂದು ಕೊಡಗು ಜಿಲ್ಲೆಗೆ ನಾವು ಆರ್ಥಿಕ ಬಲವನ್ನ ನೀಡಬೇಕಾಗಿದೆ. ಹಾಗಾಗಿ ನಾವು ಇವತ್ತು ಅವರಿಗೆ ಆರ್ಥಿಕ ಬಲವನ್ನ ನೀಡಿದ್ರೆ ಅವರು ನೆಮ್ಮದಿಯಿಂದ ನಮ್ಮ ದೇಶ ಸೇವೆಯನ್ನು ಮಾಡ್ತಾರೆ. ಹಾಗಾಗಿ ಅಂತಹ ಒಂದು ಪ್ರಯತ್ನ ನಮ್ಮಲ್ಲಿಂದ ಆಗ್ತಾ ಇದೆ. ಈ ಒಂದು ಪ್ರಯತ್ನಕ್ಕೆ ಎಲ್ಲರೂ ಸಹ ಧನ ಸಹಾಯವನ್ನು ನೀಡಬೇಕು ಅಂತ ಕೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಾವು ನಮ್ಮ ಪಂಚಾಯಿತಿಯ ಅಧ್ಯಕ್ಷ ಸದಸ್ಯರಾದಂತಹ ವಿ ನಾಗರಾಜ್ ಅವರಿಂದ ಮತ್ತೆ ಉಳಿದಂತೆ ನಮ್ಮ SDMC ಅವರಿಂದ ಚಾಲನೆಯನ್ನು ಕೊಡ್ತಾ ಇದ್ದೀವಿ.
ಈಗ ನಮ್ಮ ಗ್ರಾಮಸ್ಥರಾದಂತಹ ವಿ ನಾಗರಾಜ್ ಅವರು ಈ ಒಂದು ಕಾಣಿಕೆಯನ್ನು ಅರ್ಪಿಸಿದ್ದಾರೆ. ಹಾಗೆ ನಮ್ಮ ಗ್ರಾಮ ಪಂಚಾಯತಿ ಇನ್ನೋರ್ವ ಸದಸ್ಯ ಬದಲಿ ಮಂಜಣ್ಣನವರು, ಹಾಗೆ ಊರಿನ ಮುಖಂಡರಾದಂತಹ ವಿಶ್ವನಾಥ್ ಅವರು, ಹಾಗೆ ನಮ್ಮ SDMC ಅಧ್ಯಕ್ಷರಾದಂತಹ ಕೃಷ್ಣಮೂರ್ತಿ ಅವರು, ಹಾಗೆ ನಮ್ಮ ಊರಿನ ಮುಖಂಡರಾದಂತಹ ರಾಜವಣ್ಣನವರು ಈ ಒಂದು ಕಾರ್ಯಕ್ರಮಕ್ಕೆ ಧನ ಸಹಾಯ ನೀಡ್ತದೆ. ದಯಮಾಡಿ ಧನ ಸಹಾಯ ನೀಡ್ತಕ್ಕಂತಹ ಎಲ್ಲ ಮಕ್ಕಳು ಮತ್ತೆ ಪೋಷಕರು ದಯಮಾಡಿ ಈ ಒಂದು ನಮ್ಮ CRP sir ಆದಂತಹ ಬಸವರಾಜ್ ಅವರು ಈ ಒಂದು ದೇಣಿಗೆಯನ್ನ ನೀಡಿದ್ದಾರೆ. ಅವ್ರಿಗೂ ಸಹ ಹೃದಯಪೂರ್ವಕವಾದಂತಹ ಧನ್ಯವಾದಗಳು. ಹಾಗೆ ನಮ್ಮ ಬಸಣ್ಣನವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ದೇಣಿಗೆಯನ್ನು ನೀಡಿದರೆ ಅವ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಹಾಗೆ ನಮ್ಮ ಮಕ್ಕಳು ಸಹ ಅದಕ್ಕೆ ಹಣವನ್ನು ಹಾಕೋದ್ರ ಮೂಲಕ ಈ ಒಂದು ವೇದಿಕೆ ಚಾಲನೆ ನೀಡಬೇಕು. ಉಪಾಧ್ಯಕ್ಷರಾದಂತಹ ಚೆನ್ನಮ್ಮನವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ದೇಣಿಗೆಯನ್ನು ನೀಡ್ತಿದ್ದಾರೆ. ಅವರಿಗೂ ನಾನು ಧನ್ಯವಾದವನ್ನು ಹೇಳ್ತೇನೆ. ಹಾಗೆ ಮಕ್ಕಳು ಸಹ ಈ ಒಂದು ಕಾರ್ಯಕ್ರಮಕ್ಕೆ ದೇಣಿಗೆಯನ್ನು ನೀಡ್ತಾ ಇದ್ದಾರೆ. ಎಲ್ಲರೂ ಸಹ ಗಮನಿಸಿ, ಸಣ್ಣ ಪ್ರಯತ್ನ, ಮಕ್ಕಳಿಗೂ ಸಹ ಈ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಬೇಕು, ಪ್ರಕೃತಿಯನ್ನ ಉಳಿಸಬೇಕು. ಪ್ರಕೃತಿ ಇವತ್ತು ಅಳಿವಿನ ಅಂಚಿನಲ್ಲಿದೆ, ಅದನ್ನ ನಾವು ಕಾಪಾಡಬೇಕನ್ನೋ ಉದ್ದೇಶದಿಂದ ಈ ಮಕ್ಕಳಿಂದ ನಾವು ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೇವೆ. ಈ ಪ್ರಯತ್ನ ಹೆಮ್ಮರವಾಗಿ ಬೆಳೆದು ಕೊಡಗು ಸಂತ್ರಸ್ತರ ನಿಧಿಗೆ ಸಾಕಷ್ಟು ನಾವು ಹಣದ ನೆರವನ್ನು ಕೊಟ್ಟಲ್ಲಿ ನಾವು ಒಂದು ಕೊಡಗನ್ನ ಹೊಸ ನಾಡನ್ನ ನಿರ್ಮಾಣ ಮಾಡಬಹುದು ಅಂತ ಹೇಳಿ ನನ್ನ ಅನಿಸಿಕೆ ಆತ್ಮೀಯರೇ. ಹಾಗಾಗಿ ಎಲ್ಲ ಸಹ ನಮ್ಮ ಗ್ರಾಮದ ಮುಖಂಡರು, ಸಂಘ ಸಂಸ್ಥೆಯರು, SDMC ಅಧ್ಯಕ್ಷರುಗಳು, ಸದಸ್ಯರು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಇಲ್ಲಿಂದ ನಾವು ನೇರವಾಗಿ ಅಂಬಳಗೊಳ್ಳ ಹೈಸ್ಕೂಲ್ ಮತ್ತು ಅಂಬಳಗೊಳ್ಳ ಪ್ರೈಮರಿ ಸ್ಕೂಲ್ ಹೋಗ್ತಿದ್ವಿ. ಅಲ್ಲಿಂದ ನೇರವಾಗಿ ಬೈರಾಪುರ ಗ್ರಾಮದ SDMC ಸದಸ್ಯರುಗಳು ಬೈರಾಪುರ ಶಾಲೆಯ ಮಕ್ಕಳಿಗೆ ನಾವು ಅದನ್ನ ತಿಳಿಸ್ತಾ ಇದ್ದೇವೆ. ಅಲ್ಲಿಂದ ದೇಣಿಗೆಯನ್ನ ಸಂಗ್ರಹ ಮಾಡಿ ಆನಂತರ ಗೌತಮಪುರ ಗ್ರಾಮ ಪಂಚಾಯಿತಿ ಹಂತಕ್ಕೆ ಹೋಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಣ ಸಂಗ್ರಹವನ್ನ ಮಾಡ್ತಾ ಇದ್ದೇವೆ. ಅಲ್ಲಿಂದ ನೇರವಾಗಿ ನಾವು ಗೌತಮಪುರ ಮಲೆನಾಡು ಪ್ರೌಢಶಾಲೆಯ ಮಕ್ಕಳ ಹತ್ರ ಹೋಗಿ ಧನ ಸಂಗ್ರಹವನ್ನ ಮಾಡ್ತಾ ಇದೀವಿ. ಆನಂತರ ಅಲ್ಲಿಂದ ಅದೇ ಗೌತಮಪುರ ಶಾಲೆಯ HPS ಶಾಲೆಯಲ್ಲೂ ಸಹ ನಾವು ಧನ ಸಂಗ್ರಹವನ್ನು ಮಾಡಿ ನಾವು ಕೊಡಗು ಸಂತ್ರಸ್ತರ ನಿಧಿಗೆ ಅರ್ಪಿಸ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಸಹ ಇದಕ್ಕೆ ಸಹಕಾರ ನೀಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಕುಮಾರ್ ಅವರು ಸಹ ಈ ಒಂದು ದೇಣಿಗೆಯನ್ನು ನೀಡ್ತಾ ಇದ್ದಾರೆ. ಆದ್ಮೇಲೆ ಇದು ಅತ್ಯದ್ಭುತವಾದಂತಹ ಒಂದು ಕಾರ್ಯಕ್ರಮ ಆಗಿದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲರ ಧನ ಸಹಾಯ ನಾವು ಮಾಡೋದ್ರಿಂದ ಅಗತ್ಯವಾಗಿ ಕೊಡಗು ಸಂತ್ರಸ್ತರ ನಿಧಿಗೆ ನಾವು ಸೇನೆಗೆ ನಾವು ಒಂದು ಬಲವನ್ನು ಕೊಟ್ಟಂತೆ ಆಗ್ತದೆ. ಹಾಗಾಗಿ ನೋಡಿ, ಸ್ವಲ್ಪ ಪಾರ್ವತಮ್ಮ ಅವರು ಇಲ್ಲಿ ನೋಡಿ, ಇದೊಂದು ಸ್ವಲ್ಪ ಎಕ್ಸ್ಪೋಸ್ ಮಾಡಿ. ಅಮ್ಮ, ಆ ಕಡೆ ನೋಡಿ, ಆ ಕಡೆ ಅಲ್ಲಿ ನೋಡಿ, ನೋಡಿ, ಅವರು ಸಹ ಕೂಲಿಕಾರರು, ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಅಲ್ಪ ಕಾಣಿಕೆನ ಅರ್ಪಿಸ್ತಾ ಇದ್ದಾರೆ. ಅವ್ರಿಗೂ ಸಹ ನಮ್ಮ SDMC ಪರವಾಗಿ ಹೃದಯಪೂರ್ವಕವಾದಂತಹ ಅಭಿನಂದನೆಯನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಅದ್ಭುತವಾದಂತಹ ಒಂದು ಪ್ರತಿಕ್ರಿಯೆ ನಮ್ಮ ಗ್ರಾಮಸ್ಥರಿಂದ ವ್ಯಕ್ತವಾಗ್ತದೆ. ಇದು ಇದೇ ತರ ಹೆಮ್ಮರವಾಗಿ ಬೆಳೆದು ನಮ್ಮ ನಾಡಿಗೆ ಸೇನೆಯನ್ನು ಕೊಟ್ಟಂತಹ ಕೊಡಗು ನಾಡಿಗೆ ಅತ್ಯದ್ಭುತವಾದಂತಹ ನಾವು ಆರ್ಥಿಕ ಬಲವನ್ನ ನೀಡಬೇಕು ಅಂತ ಹೇಳ್ತಾ ನನ್ನ ಈ ಒಂದು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಒಳ್ಳೆ ಒಂದು ಫೋಟೋ ಇದೆ. ನೋಡಿ, ಬೇರೆ ನೀವು ಬರ್ರಿ, ಬೇರೆ ಕಡೆ ಕೊಡಿ.
ತಗೊಂಚು ಫೋಟೋ ತೆಗಿತೀಯಾ? ತೆಗಿ, ಬರ್ಬೇಕಂತೆ.
ಯಾವ್ದಪ್ಪ?